Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಭಾರತವನ್ನ ಒಡೆಯೋದಕ್ಕೆ ದುಷ್ಟ ಅಮೆರಿಕದ ಡೀಪ್ ಸ್ಟೇಟ್ಸ್ ಮೂಲಕ ಹೇಗೆಲ್ಲ ಸಂಚು ರೂಪಿಸಿದೆ, ಜಾರ್ಜ್ ಸೋರಸ್ ಹೇಗೆ ರಣತಂತ್ರ ಹೂಡಿದ್ದಾನೆ ಅನ್ನೋದನ್ನ ನಾವು ಕಳೆದ ವಿಡಿಯೋದಲ್ಲಿ ನೋಡಿದ್ದೇವೆ. ಆದರೆ ಈ ವಿಡಿಯೋದಲ್ಲಿ ಆಂಟಿ ಇಂಡಿಯಾ ಪ್ರೊಪಗಾಂಡದಲ್ಲಿ ತೊಡಗಿಸಿಕೊಂಡಿರುವ ಭಾರತೀಯರು ಯಾರು, ಯಾವೆಲ್ಲ ರಾಜಕಾರಣಿಗಳ ಹೆಸರು ಡೀಪ್ ಸ್ಟೇಟ್ಸ್ ಜೊತೆಗೆ ತಳುಕು ಹಾಕಿಕೊಂಡಿದೆ, ಭಾರತದ ವಿರುದ್ಧ ಸಂಚು ರೂಪಿಸ್ತಾ ಇರುವಂತಹ ಪತ್ರಕರ್ತರು ಯಾರು, ಭಾರತ ಒಡೆಯೋದಕ್ಕೆ ಹೇಗೆ ಹುನ್ನಾರ ನಡೆದಿದೆ ಅನ್ನೋದನ್ನ ಹೇಳ್ತೇವೆ ಕೇಳಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಬ್ರಿಟಿಷರು ಭಾರತವನ್ನ ಬಿಟ್ಟು ತೊಲಗಿದರು. ಇದೇ ಕಾರಣದಿಂದಲೇ ಆಗಸ್ಟ್ ಹದಿನೈದರಂದು ಭಾರತದಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಗ್ತದೆ. ಬ್ರಿಟಿಷರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಭಾರತವನ್ನ ಬಿಟ್ಟು ತೊಲಗಿದ್ರು ಕೂಡ ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿರೋದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಇದೇನಪ್ಪಾ ಅಂತ ಅಚ್ಚರಿ ಪಡಬೇಡಿ, ಯಾಕೆಂದ್ರೆ ನಾವು ಹೇಳ್ತಾ ಇರೋದು ಅಕ್ಷರಶಃ ನಿಜ. ಅಳಿಯಿತು ನಕಲಿ ಗಾಂಧಿ ವಂಶಸ್ಥರ ಆಡಳಿತ, ಆರ್ ಎಸ್ ಎಸ್ನಿಂದ ಅರಳಿತು ಕಮಲಯುಗ. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಅಧಿಕಾರಕ್ಕೆ ಬಂದಿತ್ತು ಕಾಂಗ್ರೆಸ್ ಸರ್ಕಾರ. ಗಾಂಧೀಜಿಯ ವಂಶಸ್ಥರು ಅಂತ ಪೋಸ್ ಕೊಡ್ತಾ ಭಾರತವನ್ನ ನಕಲಿ ಗಾಂಧಿ ವಂಶಸ್ಥರೇ ಭಾರತವನ್ನ ಆಳಿದ್ದು ಬರೋಬ್ಬರಿ ಐವತ್ತು ವರ್ಷ. ಹಿಂದೂಗಳನ್ನ ಕೀಳಾಗಿ ಕಾಣುವ ಈ ನಕಲಿ ಗಾಂಧಿ ವಂಶಸ್ಥರ ಆಡಳಿತಕ್ಕೆ ಮುಕ್ತಿ ದೊರಕಿಸಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಭಾರತದಲ್ಲಿ ಜನ್ಮ ತಾಳಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಭಾರತದಲ್ಲಿ ಅಸಲಿ ಹಿಂದೂಗಳ ಆಡಳಿತವನ್ನ ಜಾರಿಗೆ ತರಲು ನಿರಂತರ ನೂರು ವರ್ಷಗಳ ಹೋರಾಟವನ್ನೇ ನಡೆಸಿತ್ತು. ಆರ್ ಎಸ್ ಎಸ್ನ ತ್ಯಾಗ ಬಲಿದಾನಗಳ ಫಲವಾಗಿಯೇ ಭಾರತದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಹಿಂದೂಗಳ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಮುಂದಿನ ವರ್ಷ ಆರ್ ಎಸ್ ಎಸ್ ಶತಮಾನೋತ್ಸವವನ್ನು ಆಚರಿಸ್ತಾ ಇದೆ. ಇದೇ ಹೊತ್ತಲ್ಲೇ ಆರ್ ಎಸ್ ಎಸ್ನ ಉದ್ದೇಶ ಈಡೇರಿತು. ಭಾರತ ಭೂಮಿಯಲ್ಲಿ ಹಿಂದೂಗಳ ನೇತೃತ್ವದ ಬಿಜೆಪಿ ಸರ್ಕಾರ ಸತತ ಗೆಲುವನ್ನು ದಾಖಲಿಸಿದೆ. ಅಮೆರಿಕ, ಚೀನಾ, ಪಾಕಿಸ್ತಾನ ಸೇರಿದಂತೆ ಯಾವುದೇ ದುಷ್ಟ ಶಕ್ತಿಗಳು ಒಂದಾದರೂ ಕೂಡ ಸದ್ಯಕ್ಕೆ ಹಿಂದೂಗಳ ಸರ್ಕಾರವನ್ನು ಅಳಿಸೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಗೊತ್ತಾ? ಮುಂದೆ ಭಾರತಕ್ಕೆ ಯೋಗಿಯೇ ಸಾಮ್ರಾಟ. ಆಮ್ ಆದ್ಮಿ ಪಾರ್ಟಿ ಹುಟ್ಟು ಹಾಕಿದ್ದೇ ಜಾರ್ಜ್ ಸೋರಸ್. ಭಾರತದಲ್ಲಿ ಹಿಂದೂ ಸರ್ಕಾರ ಆಡಳಿತಕ್ಕೆ ಬಂದಿರುವುದನ್ನ ಸಹಿಸೋದಕ್ಕೆ ಅಮೆರಿಕಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದೇ ಕಾರಣದಿಂದಲೇ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತಲೇ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಾರ್ಟಿಯನ್ನ ಹುಟ್ಟು ಹಾಕಿದ್ದು ಕೂಡ ಇದೇ ಜಾರ್ಜ್ ಸೋರಸ್. ತನ್ನ ಓಪನ್ ಸೊಸೈಟಿ ಫೌಂಡೇಶನ್ ಮೂಲಕ ಆಪ್ಗೆ ಆರ್ಥಿಕ ನೆರವು ನೀಡಿದ್ದ. ಆದರೆ ಅರವಿಂದ್ ಕೇಜ್ರಿವಾಲ್ ಆರೋಪ ಹೊತ್ತು ಜೈಲು ಸೇರುತ್ತಲೇ ಸೋರಸ್ ಕಾಂಗ್ರೆಸ್ ಪಕ್ಷದ ಸಹಾಯಕ್ಕೆ ನಿಂತಿದ್ದಾರೆ. ಭಾರತವನ್ನ ಒಡೆಯುವ ಕಾರ್ಯವನ್ನ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ, ಅಮೆರಿಕದ ಉಪಾಧ್ಯಕ್ಷೆ Kamala Harris, Open Society Foundation ಸ್ಥಾಪಕ ಜಾರ್ಜ್ ಸೋರಸ್, ಬಾಂಗ್ಲಾದೇಶದ ಅರ್ಥಶಾಸ್ತ್ರಜ್ಞ ಮೊಹಮ್ಮದ್ ಯೂನಸ್, ಇಲಾನ್ ಥೋಮರ್ ಮಾಡ್ತಿರೋದು ಮಾತ್ರವೇ ಅಲ್ಲ, ಭಾರತ ದೇಶದಲ್ಲಿಯೇ ಹುಟ್ಟಿ ದೇಶದ ನೀರು ಕುಡಿದು ದೇಶಕ್ಕೆ ಎರಡು ಬಗೆಯುತ್ತಿರುವವರು ನಮ್ಮ ಜೊತೆಗೆ ಅನೇಕರು ಇದ್ದಾರೆ.
ಬೆಂಗಳೂರು ಮೂಲದ ಸಲೀಲ್ ಶೆಟ್ಟಿ ಭಾರತದಲ್ಲಿ ಓಪನ್ ಸೊಸೈಟಿ ಫೌಂಡೇಶನ್ನ ನೇತೃತ್ವ ವಹಿಸಿದ್ದಾರೆ. ತನ್ನ ಮೂಲವನ್ನೇ ಬಿಟ್ಟುಕೊಡದ ಈತ ಹುಟ್ಟಿದ್ದು ಭಾರತದಲ್ಲೇ ಆದರೂ ಕೂಡ ಮಾಡ್ತಾ ಇರೋದು ಹಿಂದೂ ವಿರೋಧಿ ಕೆಲಸ. ಕಾಂಗ್ರೆಸ್ನ ರಾಹುಲ್ ಗಾಂಧಿ ಕೈಗೊಂಡ ಭಾರತ್ ಜೋಡೋ ಯಾತ್ರೆಗೆ ಹಣದ ಹರಿವು ಹರಿದು ಬಂದಿದ್ದು ಕೂಡ ಅಮೆರಿಕದಿಂದಲೇ. ಯಾಕೆಂದ್ರೆ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಜೊತೆಯಲ್ಲಿ ಇದ್ದಿದ್ದು ಕೂಡ ಇವರೇ ನೋಡಿ, ಓಪನ್ ಸೊಸೈಟಿ ಫೌಂಡೇಶನ್ನ ಸಲೀಲ್ ಶೆಟ್ಟಿ. ಕಾಂಗ್ರೆಸ್ ಅಮೆರಿಕದ ಜೊತೆ ಕೈ ಜೋಡಿಸಿದ್ದು ಭಾರತ ವಿರೋಧಿ ಚಳುವಳಿಯನ್ನ ತೆರೆಮರೆಯಲ್ಲಿ ನಡೆಸ್ತಾ ಇರೋದು ಭಾರತದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅಮೆರಿಕಕ್ಕೆ ಭೇಟಿ ನೀಡಿರುವುದರ ಹಿಂದೆಯೂ ಇದೇ ಅಜೆಂಡಾ ಇದೆ. ಆಮ್ ಆದ್ಮಿ ಪಾರ್ಟಿಯನ್ನ ಕೈಬಿಟ್ಟಿರುವ ಅಮೆರಿಕದ ಡೀಪ್ ಸ್ಟೇಟ್ಸ್ ಇದೀಗ ಕಾಂಗ್ರೆಸ್ ಸಹಕಾರವನ್ನ ಪಡೆದುಕೊಳ್ತಾ ಇದೆ. ಕಾಂಗ್ರೆಸ್ ನಾಯಕರಾದ ರಾಹುಲ್ ಗಾಂಧಿ, ಮಣಿಶಂಕರ್ ಅಯ್ಯರ್, ಕೆಸಿ ವೇಣುಗೋಪಾಲ್, ಮಲ್ಲಿಕಾರ್ಜುನ್ ಖರ್ಗೆ, ಮಾಜಿ ಐಎಎಸ್ ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ಕೂಡ ಅಮೆರಿಕ ತಾಳಕ್ಕೆ ಕುಣಿಯುತ್ತಿದ್ದಾರೆ. ಪತ್ರಕರ್ತರಾದ ರಾಜ್ದೀಪ್ ಸರ್ದೇಸಾಯಿ, ಸಂದೀಪ್ ಚೌಧರಿ, ಪುಣ್ಯ ಪ್ರಸೂನ್ ಬಾಜ್ಪೇಯಿ, ಅಭಿಸರ್ ಶರ್ಮಾ, ರವೀಶ್ ಕುಮಾರ್, ಸಂಕೇತ್ ಉಪಾಧ್ಯಾಯ, ಶ್ರೀನಿವಾಸ್ ಜೈನ್, ಕರಣ್ ತಾಪರ್, ಆರಬ್ ಕೆ ಶರ್ವಾನಿ, ಆಕಾಶ್ ಬ್ಯಾನರ್ಜಿ ಅಮೆರಿಕದ ಯೋಚನೆಯನ್ನ ಜನರಿಗೆ ತಲುಪಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಣಿಪುರ ಗಲಭೆಯ ಹಿಂದೆ ಅಮೆರಿಕ ಕೈವಾಡ. ಯುಕ್ರೇನ್ ರಷ್ಯಾ ಯುದ್ಧ, ಅಫ್ಘಾನಿಸ್ತಾನದಲ್ಲಿನ ತಾಲಿಬಾನ್ ದಂಗೆ, ಬಾಂಗ್ಲಾದೇಶದಲ್ಲಿನ ವಿದ್ಯಾರ್ಥಿ ಹೋರಾಟದಂತೆ ಮಣಿಪುರದಲ್ಲಿನ ಗಲಭೆಯ ಹಿಂದೆ ಇರೋದು ಕೂಡ ಇದೇ ಅಮೆರಿಕ. ವಿಶ್ವಕ್ಕೆ ಉಗ್ರರನ್ನ ಕೊಡುಗೆಯಾಗಿ ನೀಡಿದ್ದ ಅಮೆರಿಕ ಇದೀಗ ಭಾರತ ಸೇರಿದಂತೆ ಹಲವು ದೇಶಗಳನ್ನು ಒಡೆಯುವ ಕಾರ್ಯಕ್ಕೆ ಮುಂದಾಗಿದೆ. ಮಣಿಪುರದಲ್ಲಿ ಗಲಭೆ ಹೊತ್ತಿಸುವ ಮೂಲಕ ಕ್ರೈಸ್ತ ರಾಷ್ಟ್ರವನ್ನ ಸ್ಥಾಪಿಸುವ ರಣತಂತ್ರ ರೂಪಿಸಿದೆ. ಮಣಿಪುರ ಗಲಭೆಯ ಹಿಂದೆ ಇರೋದು ಕೂಡ ಇದೇ ಜಾರ್ಜ್ ಸೋರಸ್ ಹಾಗೂ ಭಾರತದ ಕೈನಾಯಕರು. ಹರಿಯಾಣ ಚುನಾವಣೆಯ ಮೂಲಕ ಭಾರತದಲ್ಲಿ Hinduthva ಅಳಿಸೋದಕ್ಕೆ ಪಣತೊಟ್ಟಿರುವ ಜಾರ್ಜ್ ಸೋರಸ್ ಅಮೆರಿಕ ಹಾಗೂ ಕಾಂಗ್ರೆಸ್ ತಂತ್ರಕ್ಕೆ ಹಿಂದುತ್ವವನ್ನೇ ಉಸಿರಾಗಿಸಿಕೊಂಡಿರುವ ಜಾಟ್ ಸಮುದಾಯ ಮಾತ್ರ ಅವಕಾಶವನ್ನು ನೀಡಲಾರದು. ಹಿಂದೂಗಳೇ ದೇಶ ಒಡೆಯುವವರ ಕೈಗೆ ಎಂದಿಗೂ ಅಧಿಕಾರವನ್ನ ನೀಡಲೇಬೇಡಿ. ಅಮೆರಿಕ ಬಿಡಿ, ಇಡೀ ವಿಶ್ವವೇ ಒಂದಾಗಿ ಬಂದರೂ ಭಾರತವನ್ನ ಅಲುಗಾಡಿಸೋದಕ್ಕೆ ಸಾಧ್ಯವೇ ಇಲ್ಲ. Hinduthva ಹಿಂದೂಗಳನ್ನ ಏನು ಮಾಡೋದಕ್ಕೂ ಸಾಧ್ಯವಿಲ್ಲ. ಯಾಕೆಂದ್ರೆ ಪಿಕ್ಚರ್ ಅಭಿ ಭಿ ಬಾಕಿ ಹೈ.
आध्यात्मिक जगत में पाकिस्तान कोई वास्तविकता नहीं है। या तो उसका भारत में विलय होगा या पाकिस्तान इतिहास से समाप्त होगा, हमेशा के लिए समाप्त होगा।
ये देश हिंदू का देश है और ये देश हिंदू का देश है और ये देश हिंदू का रहेगा।
जो हमारे साथ, हम उनका साथ, सबका साथ, सबका विकास। बंद करो।
ಸಂಘ ಪರಿವಾರದ ತ್ಯಾಗ ಮತ್ತು ಸಾಧನೆ ಅಖಂಡ ಭಾರತದಲ್ಲಿ ಸನಾತನ ಯುಗ ಸ್ಥಾಪನೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಹಿಂದೂ ಧರ್ಮದ ಉಳಿವಿಗಾಗಿ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ ಸನಾತನ ಯುಗಾರಂಭ.